ನಮಸ್ಕಾರ ಸ್ನೇಹಿತರೆ, ಈ ದಿನ ಪೋಷಕರಾಗಿ ನಾವು ನಮ್ಮ ಮಕ್ಕಳ ಶಿಕ್ಷಣದಲ್ಲಿ ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು, ಬೆಂಬಲ ಕೊಡಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. 25 ಅಂಶಗಳನ್ನು ನಾನು ಇಲ್ಲಿ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಯಸ್ತಿದ್ದೀನಿ. ಮೊದಲನೇದು, ಮಕ್ಕಳ ಶಿಕ್ಷಣದಲ್ಲಿ ಆಸಕ್ತಿ ವಹಿಸುವಂಥದ್ದು. ಅಂದರೆ ಮಕ್ಕಳು ಶಾಲೆಯಿಂದ ಬರ್ತಾರೆ ಅಥವಾ ಕಾಲೇಜಿಂದ ಬರ್ತಾರೆ, ಶಾಲೆಯಲ್ಲಿ ಏನು ನಡೀತು ಅಂತ ಕೇಳುವಂಥದ್ದು. ಏನು ಕಲಿತೆ ಅಂತ ಕೇಳಿದ್ರೆ ಅವ್ರಿಗೆ ಒಂದು ಸರಿ ಅಫೆಂಡ್ ಆಗುತ್ತೆ. ಅದ್ರ ಬದಲು ಏನು ಫನ್ ನಡೀತು, ಏನು ತಮಾಷೆ ನಡೀತು, ಯಾವ ರೀತಿಯಲ್ಲಿ ಯಾರ ಜೊತೆಗೆ ನೀನು ಮಾತನಾಡಿದೆ, ಯಾರ ಜೊತೆ ಊಟ ಮಾಡಿದೆ, ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಅವರು ಓದಿನ ಬಗ್ಗೆನೂ ಕೇಳಬಹುದು. ಏನು ಕಲಿತೆ, ಯಾವ ಟೀಚರ್ಸ್ ಬಂದಿದ್ದರು, ನಿಮ್ಮ ಫ್ರೆಂಡ್ಸ್ ಯಾರು, ಯಾರ ಜೊತೆ ಕೂತೆ, ಏನು ನಡೀತು, how was the day, ಈ ಥರ ಕೇಳಬಹುದು. ಎರಡನೇದು, ಮನೇಲಿ ಧನಾತ್ಮಕ ಕಲಿಕಾ ವಾತಾವರಣವನ್ನು ಸೃಷ್ಟಿಸ್ತಕ್ಕಂಥದ್ದು. ಅಂದರೆ ಅವ್ರಿಗೆ ಒಂದು ಶಾಂತವಾದ ವಾತಾವರಣ, ಬೆಳಕಿರುವಂಥದ್ದು, ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ, ಮತ್ತು TV ಮೊಬೈಲ್ಗಳನ್ನ ಒಂದು ಹಾವಳಿಯನ್ನು ಕಡಿಮೆ ಮಾಡುವಂಥದ್ದು ಸಹ ಬಹಳ ಮುಖ್ಯವಾಗಿರುವಂಥದ್ದು. ಮೂರನೇದು, ನಿಗದಿತ ದಿನಚರಿಯನ್ನು ರೂಢಿಸ್ತಕ್ಕಂಥದ್ದು. ಒಂದು ರೊಟೀನ್ನ ಸೆಟ್ ಮಾಡಬೇಕು ಅವ್ರಿಗೆ. ಅಂದರೆ ಎಷ್ಟು ಗಂಟೆಗೆ ಏಳಬೇಕು, ಎಷ್ಟು ಗಂಟೆಗೆ ಓದಬೇಕು, ಎಷ್ಟು ಗಂಟೆಗೆ ಆಟ, ಎಷ್ಟು ಗಂಟೆಗೆ ಅವ್ರಿಗೆ ರಿಕ್ರಿಯೇಷನ್ನು, ಈ ರೀತಿ ಒಂದು ಟೈಮನ್ನು ಸೆಟ್ ಮಾಡಿದ್ರೆ ಅವ್ರಿಗೊಂದು ಟೈಮ್ ಮ್ಯಾನೇಜ್ಮೆಂಟ್ ಬರುತ್ತೆ, ಅದು ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ನಾಲ್ಕನೇದು, ಓದುವ ಕೌಶಲಗಳನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು. ಯಾಕಂದರೆ ಓದುವಂತಹ ಕೌಶಲಗಳೇನಿದೆ, ಮನೇಲಿ ನ್ಯೂಸ್ ಪೇಪರ್ ತರಿಸುವಂಥದ್ದು, ಅವ್ರಿಗೆ ಚಿಕ್ಕ ಹುಡುಗರಾಗಿದ್ದರೆ ಕಾಮಿಕ್ಸ್ ಪುಸ್ತಕಗಳನ್ನ ಕೊಡುವಂಥದ್ದು, ಸ್ವಲ್ಪ ದೊಡ್ಡ ಹುಡುಗರಾಗಿದ್ದರೆ ಅವ್ರಿಗೆ ಅವರು ಓದುವಂತಹ ಆಸಕ್ತಿದಾಯಕ ಕಥೆಗಳನ್ನು, ಕಾದಂಬರಿಗಳನ್ನು ಓದುವಂಥದ್ದು. ಜೊತೆ ನಾವು ಕೂತ್ಕೊಂಡು ಓದಿದರೆ, ನೀವು ಸಹ ಪೋಷಕರಾಗಿ ಕೂತ್ಕೊಂಡು ಓದಿದರೆ ಅವರು ಸಹ ಓದುವಂತಹ ಒಂದು ಹವ್ಯಾಸ ಬೆಳೆಯುತ್ತೆ. ಕತೆ ಪುಸ್ತಕಗಳು, ಕವನ, ಈ ರೀತಿಯಲ್ಲಿ ವೆರೈಟಿ ಇರುವಂಥದ್ದು. ಐದನೇದು, ಶಾಲಾ ಶಿಕ್ಷಕರ ಜೊತೆಗೆ ಸಂವಹನವನ್ನು ಯಾವಾಗಲೂ ಜೊತೆಗೆ ಚೆನ್ನಾಗಿ ಇಟ್ಕೊಳ್ಳುವಂಥದ್ದು, ಶಾಲೆಗೆ ಭೇಟಿ ಕೊಡೋದು, ಶಿಕ್ಷಕರ ಜೊತೆ ಮಾತನಾಡೋವಂಥದ್ದು. ಇದರಿಂದ ಏನಾಗುತ್ತೆ, ಹೇಗೆ ಕಲಿತಾ ಇದ್ದಾನೆ ಅಂತ ಪೊಲೀಸಿಂಗ್ ಅಲ್ಲ, ಹೋಗಿ ಅವನು ಚೆನ್ನಾಗಿ ಓದ್ತಾ ಇದ್ದಾನೆ ಇಲ್ವೋ ಆ ಥರ ಅಲ್ಲ, ಒಂದು ಬಾಂಧವ್ಯ ಇಟ್ಕೊಳ್ಳುವಂಥದ್ದು, ಒಂದು ವಿಶ್ವಾಸಕ್ಕೆ ತಗೊಳ್ಳುವಂಥದ್ದು. ಆರನೇದು, ಮಕ್ಕಳ ಪ್ರಯತ್ನಗಳನ್ನು ಪ್ರಶಂಸಿಸಿ ನೀವು, ಆದರೆ ಫಲಿತಾಂಶವಲ್ಲ ಅನ್ನ ಅಲ್ಲ, ಫಲಿತಾಂಶ ಚೆನ್ನಾಗಿ ಬಂದರೆ ಮಾತ್ರ ನಾನು ಪ್ರಶಂಸಿಸ್ತೀನಿ, ಅಪ್ರಿಷಿಯೇಟ್ ಮಾಡ್ತೀನಿ ಅಂತಲ್ಲ. ಅವನು ಒಳ್ಳೆ ಎಫರ್ಟ್ ಹಾಕಿದರೆ, ಒಂದು ಪ್ರಯತ್ನವನ್ನು ಮಾಡಿದರೆ, ನೋಡು ನೀನು ತುಂಬ ಒಳ್ಳೆಯ ಪ್ರಯತ್ನ ಮಾಡಿದೀಯಾ, ಇದನ್ನು ನಾವು ಖಂಡಿತ ಮಾಡಬಹುದು. ಏಳನೇದು, ನೈಜ ಗುರಿಗಳನ್ನು ನಿಗದಿಪಡಿಸ್ಕೊಳ್ಳಿಕ್ಕೆ ಅವ್ರಿಗೆ ಸಹಾಯ ಮಾಡುವಂಥದ್ದು. ಚಿಕ್ಕ ಚಿಕ್ಕ ಗುರಿಗಳನ್ನು ಹಾಕ್ಕೊಂಡು ಅದನ್ನು ಅವರು ಸಾಧಿಸಿದರೆ ಆಗ ಅವ್ರಿಗೆ ಒಂದು ಉತ್ಸಾಹ ಬರುತ್ತೆ, ಅವರೇ ಆ ಗುರಿಗಳನ್ನು ಹಾಕ್ಕೊಳ್ಳುವಂಥದ್ದು, ರಿಯಲಿಸ್ಟಿಕ್ ಟಾರ್ಗೆಟ್ಸ್. ಎಂಟನೇದು, ಕಲಿಕೆಗೆ ನೀವೇ ಮಾದರಿ. ಯಾಕೆಂದರೆ ಪೋಷಕರಾಗಿ ನೀವು ಯಾವಾಗಲೂ ಕಲಿಕೆಯಲ್ಲಿ ಒಂದು ಕುತೂಹಲ, ಏನಾದರೂ ಒಂದು ಹೊಸತು ಮಾಡುವಂಥದ್ದು, ಅದರಲ್ಲಿ ನೀವು ಉತ್ಸಾಹ ತೋರಿಸಿದರೆ ಮಕ್ಕಳು ಸಹ ಅವರು ಯಾವಾಗಲೂ ಕಲಿಯೋದ್ರಲ್ಲಿ ಇರ್ತಾರೆ. ಬರೀ ಮಾರ್ಕ್ಸು ಎಕ್ಸಾಮು ಅಲ್ಲ, ಕಲಿಕೆ ಅಂದಾಗ ಹೊಸ ಹೊಸ ವಿಷಯಗಳನ್ನು ಕಲಿಯುವಂಥದ್ದು ರೀತಿಯಲ್ಲಿ. ಒಂಬತ್ತನೇದು, ಸಮಸ್ಯೆ ಪರಿಹಾರ ಮತ್ತು ಆಲೋಚನಾ ಕೌಶಲಗಳನ್ನು ಅವರು ಬೆಳೆಸ್ಕೊಳ್ಳಿಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು. ಅವರು ಸಮಸ್ಯೆಗಳನ್ನು, ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ಅವ್ರಿಗೆ ಅವರೇ ಬಗೆಹರಿಸ್ಕೊಳ್ಳುವಂಥದ್ದು. ಅಂದರೆ life is a bundle of problems ಅಂತ ಹೇಳ್ತಾರೆ. And also challenges, problems ಅನ್ನೋದಕ್ಕಿಂತ ಆ ಚಾಲೆಂಜ್ಗಳನ್ನು ಅವ್ರು ಅವಾಗವಾಗ ಫೇಸ್ ಮಾಡ್ತಾಯಿದ್ರೆ ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಯಾವುದೂ ಸಮಸ್ಯೆ ಜೀವನದಲ್ಲಿ ಅಂತ ಅನಿಸೋಲ್ಲ. ಈ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸ್ತಕ್ಕಂಥದ್ದು. 10ನೇದು, ದೈಹಿಕ ಮತ್ತು ಮಾನಸಿಕ ಭಾವನಾತ್ಮಕ ಯೋಗಕ್ಷೇಮವನ್ನು ಖಾತ್ರಿಪಡಿಸಿ. ಅವ್ರಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಹಾರ, ನಾವೇ ಜಂಕ್ ಫುಡ್ ತಿನ್ನಲಿಕ್ಕೆ ಹೋಗಬಾರ್ದು. ಅವ್ರಿಗೊಂದು ಒಳ್ಳೆಯ ರೊಟೀನನ್ನು, ಒಳ್ಳೆಯ ಫುಡ್ಡನ್ನು ಮತ್ತು ಮಲಗುವಂತಹ ಒಂದು ಇದಿರಬಹುದು ಅವ್ರಿಗೆ. ಯಾಕಂದರೆ ಬಹಳಷ್ಟು ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದರೆ ಅದನ್ನು ಸಹ ಇಲ್ಲಿ ಸ್ವಲ್ಪ ಕಡಿಮೆ ಮಾಡ್ಬೋದು ನಾವು. ಮೊಬೈಲ್ನ ಅಡಿಕ್ಷನ್ನ ನಾವೆಲ್ಲರೂ ಬಿಟ್ಟು ಒಂದಷ್ಟು ಸಮಯ, ಒಂದು 2 ಅವರ್ಸ್ ಅಥವಾ 1 ಗಂಟೆ ಎಲ್ಲರೂ ಮೊಬೈಲ್ನ ತೆಗೆದಿಟ್ಕೊಳ್ಳೋಣ, ನಾವು ಮಾತಾಡೋಣ. ಸೊ ಈ ರೀತಿ ಇದನ್ನು ಸಹ ಮಾಡಬಹುದು. ಇದರಿಂದ ಮಾನಸಿಕ ಭಾವನಾತ್ಮಕ, ನಾವೇ ಹೆಚ್ಚು ಹೆಚ್ಚು ಕೋಪವನ್ನು ವ್ಯಕ್ತಪಡಿಸಬಾರ್ದು. ಆ ಒಂದು ಎಮೋಷನಲ್ ಬ್ಯಾಲೆನ್ಸನ್ನು ಮಾಡಿದಾಗ ಅವ್ರಿಗೆ ಚೆನ್ನಾಗಿದಾಗತ್ತೆ. 11ನೇದು, ಜೊತೆಗೂಡಿ ಓದುವಂಥದ್ದು. ಈಗಾಗಲೇ ಹಿಂದೆ ಹೇಳಿದ್ದೀನಿ, ಅದು ಭಾಳ ಮುಖ್ಯ, ನಾವು ಪೇರೆಂಟ್ಸ್ ಜೊತೆಗೆ ಓದುವಂಥದ್ದು. 12ನೇದು, ಅಧ್ಯಯನ ಮಾಡಲಿಕ್ಕೆ ನಿಗದಿತವಾದ ಸ್ಥಳ, ಅನುಕೂಲ ಕಲ್ಪಿಸುವಂಥದ್ದು. ಒಂದು ರೀಡಿಂಗ್ ಕಾರ್ನರ್ ಅಥವಾ ಒಂದು ರೀಡಿಂಗ್ ಒಂದು ಈ ಥರದ ಒಂದು ಗೋಡೆಯಲ್ಲಿ ಅವ್ರಿಗೆ ಒಂದು ಎಲ್ಲ ಸೆಟ್ ಮಾಡಿಕೊಡುವಂಥದ್ದು. ಅವ್ರಿಗೆ ಒಂದು ಪ್ರೇರಣಾತ್ಮಕವಾದ ನುಡಿಗಳನ್ನು ಸ್ವಾಮಿ ವಿವೇಕಾನಂದರದ್ದಿರಬಹುದು, ನಮ್ಮ ಒಂದು ಅಬ್ರಹಾಂ ಲಿಂಕನ್ ಅವರಿರಬಹುದು, ಮತ್ತು ಅಬ್ದುಲ್ ಕಲಾಂ ಅವರ ಹೇಳಿಕೆಗಳನ್ನು ಹಾಕಿ ಅಲ್ಲಿ ಅವ್ರಿಗೆ ಮತ್ತು ಟೈಮ್ ಟೇಬಲ್ಲು, ಅವ್ರೊಂದು ಸ್ಮಾಲ್ ಟೇಬಲ್ಲು. ನಿಮ್ಮ ಹತ್ರ ಟೇಬಲ್ ಅನುಕೂಲ ಇಲ್ಲ ಅಂತ ಹೇಳಿದ್ರೆ ಒಂದು ಚಿಕ್ಕದಾದ ಒಂದು ಕೂತ್ಕೊಳ್ಳೋಂಥ ಒಂದು ಜಾಗ, ಅಲ್ಲಿ ಚಾಪೆನೇ ಆಗಬಹುದು. ಅಲ್ಲಿ ಓದಲಿಕ್ಕೆ, ಅಲ್ಲಿ ಓದಲಿಕ್ಕೆ ಅಂತ ಹಾಕಿ ಬೇರೆ ಕಡೆ ಓದಲಿ, ಅವ್ನು ಓದೋ ಜಾಗ ಅದು ಅನ್ನುವಂಥದ್ದು ಅಲ್ಲಿ ಒಂದು ಚೆನ್ನಾಗಿ ಅನುಕೂಲ ಆಗುತ್ತೆ. ಆಮೇಲೆ 13ನೇದು, ಹೋಮ್ವರ್ಕಿಗೆ ಸಹಾಯ ಮಾಡಿ. ನೀವೇ ಮಾಡಬೇಡ್ರಿ, ಅವ್ರಿಗೆ ಸಹಾಯ ಅವರೇ ಮಾಡಬೇಕು, ಅದನ್ನು ನೀವು ಸ್ವಲ್ಪ ಬೆಂಬಲವಾಗಿರುವಂಥದ್ದು. 14ನೇದು, ಪಠ್ಯಪುಸ್ತಕ ಓದಲಿಕ್ಕೆ ಪ್ರೇರೇಪಿಸುವಂಥದ್ದು. ಭಾಳ ಸರಿ ಏನಾಗುತ್ತೆ, ಟೆಕ್ಸ್ಟ್ ಬುಕ್ನ ಮಕ್ಕಳು ಓದಲ್ಲ. ಪಠ್ಯಪುಸ್ತಕನ ಓದಿ ಅದನ್ನು ಗುರ್ತಾಗಲಿಕ್ಕೆ, ಅಂಡರ್ಲೈನ್ ಮಾಡಲಿಕ್ಕೆ ನಾವು ಮೋಟಿವೇಟ್ ಮಾಡೋವಂಥದ್ದು. ಅವ್ರನ್ನ ಓದ್ತಿದ್ದಾರಾ ಇಲ್ಲ ಅಂತ ನೋಡಿ ಅವ್ರಿಗೆ ಅದನ್ನು ಓದಿ ನೀನು ಓದು, ನೀನು ಪಠ್ಯಪುಸ್ತಕ ಓದೋದ್ರಿಂದ ಎಲ್ಲ ವಿಷಯಗಳು ತಿಳಿಯುತ್ತೆ ಮತ್ತು ಯಾವ ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆ ಕೇಳಿದ್ರೂ ಉತ್ತರವನ್ನು ಹೇಳಬಹುದು ಅನ್ನುವಂಥದ್ದನ್ನು ನಾವು ಮಾಡಬಹುದು. 15ನೇದು, ಸೆಲ್ಫ್ ನೋಟ್ಸನ್ನು ಮಾಡ್ಕೊಳ್ಳಿಕ್ಕೆ ಪ್ರೇರೇಪಿಸಿ. ಅಂದರೆ ಅವರು self learning is the best learning. ನಾವೇನು ಮಾಡ್ತೀವಿ, ನೋಟ್ಸ್ ಕೊಡ್ತಾರೆ ಟೀಚರ್ಸು, ಮತ್ತು ಗೈಡ್ ಕೊಡ್ತಾರೆ, ಇನ್ನೇನೋ ಮಾಡ್ತಾರೆ, ಅದು ಉಪಯೋಗ ಇಲ್ಲ. ಅವರೇ ನೋಟ್ಸ್ ಮಾಡ್ಕೊಂಡಾಗ ಆವಾಗ ಅವರಿಗೆ ಕಲಿಕೆ ಚೆನ್ನಾಗಾಗುತ್ತೆ. 16ನೇದು, ಆಟಕ್ಕೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅವಕಾಶ ಕೊಡಿ. ಸಂಜೆ ಹೋಗಿ ಆಟ ಆಡಲಿ, ಮಕ್ಕಳ ಜೊತೆ ಬೆರೀಲಿ, ಫ್ರೆಂಡ್ಸ್ ಜೊತೆಗೆ. ಮತ್ತು ಅವ್ರಿಗೆ ಇನ್ನೇನಾದರೂ ಹವ್ಯಾಸಗಳಿದ್ದರೆ ಚಿತ್ರಕಲೆ ಅವೆಲ್ಲ ಅವಕ್ಕೂ ಪ್ರೋತ್ಸಾಹ ಕೊಡಿ, ಅವು ಶಿಕ್ಷಣನೇ ಅಲ್ವಾ? ಸೊ ಅದು ಸಹ ಒಂದು ಒಳ್ಳೆಯ ಇದಾಗುತ್ತೆ. 17ನೇದು, ಪದೇ ಪದೇ ಬೈಯೋದಕ್ಕೆ ಹೋಗಬೇಡಿ. ಅಂದರೆ ಏನಾಗ್ತದೆ, ಬೈಯೋದಕ್ಕಿಂತ ಫೀಡ್ಬ್ಯಾಕ್ ಕೊಡುವಂಥದ್ದು, ಹಿಮಾಹಿತಿ, ಯಾವುದನ್ನು ಸರಿ ಮಾಡ್ಕೋಬೇಕು. ಹೊಗಳ್ತೀರಾ, ಅವರ ಒಂದು ಹೊಗಳುವಂತಹ ಒಂದು ವಿಷಯ ಏನಿದೆ ಅವನನ್ನು ಹೊಗಳಬಾರ್ದು, ಅಥವಾ ಆ ಮಗಳನ್ನು ಹೊಗಳಬಾರ್ದು, ಅವ್ನು ಮಾಡುವಂಥ ಒಳ್ಳೆ ಕಾರ್ಯವನ್ನು ಹೊಗಳುವಂಥದ್ದು. ಅದೇ ರೀತಿ ಬೈಬಾರ್ದು, ಬೈಯೋದಕ್ಕಿಂತ ಬದಲಾಗಿ ಹಿಮಾಹಿತಿ ಕೊಡಿ, ಏನು ಯಾವ ರೀತಿ ಚೇಂಜ್ ಆಗಬೇಕು ಅಂತ.
18ನೇದು, ಟೆಸ್ಟು ಎಕ್ಸಾಮಿನೇಷನ್ಸ್ ಮಾರ್ಕ್ಸ್ ಬಂದಾಗ ಯೂಶ್ವಲಾಗಿ ಇದೆಲ್ಲ ಪೇರೆಂಟ್ಸ್ ಮಾಡ್ತೀವಿ ನಾವು, ಅವ್ರಿಗೆ ಬೈಯೋಂಥದ್ದು ಮಾಡ್ತೀವಿ ನಾವು. ಸೊ ಇದರಿಂದ ಉಪಯೋಗ ಇಲ್ಲ. ಆಗ ನಾವು ಮೊದಲು ಅವ್ರು ಯಾವುದ್ರಲ್ಲಿ ಚೆನ್ನಾಗಿ ತೊಗೊಂಡಿದ್ದಾರೆ, ಅವ್ರು ಎಷ್ಟು ಬಂದಿದ್ರೂ ನೀನು ಒಳ್ಳೆ ಚೆನ್ನಾಗಿ ಮಾಡಿದೀಯ, ಪರವಾಗಿಲ್ಲ ನೀನು ಗುಡ್ ಅಂತ ಹೇಳಿ, ಆಮೇಲೆ ಒಂದು ದಿವಸ ಬಿಟ್ಟು ಬೇಕಾದರೆ ನೀವು ಅವ್ರಿಗೆ ಒಂದು ಸ್ವಲ್ಪ ಯಾವ ರೀತಿಯಲ್ಲಿ ಇಂಪ್ರೂವ್ ಮಾಡ್ಕೋಬೇಕು, ಯಾವ ರೀತಿಯಲ್ಲಿ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಬೇಕು. ನಾವು ಬರೀ ಬೈಯೋದ್ರಿಂದ ಉಪಯೋಗ ಇಲ್ಲ. ಯಾವ್ಯಾವ ಏರಿಯಾಗಳಲ್ಲಿ ಇಂಪ್ರೂವ್ ಮಾಡ್ಕೋಬೇಕು, ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, that is working with your child. ನಾವೇನು ಮಾಡ್ತೀವಿ, ಸುಮ್ಮನೆ ಬೈತಾ ಇರ್ತೀವಿ, ಅದು ಉಪಯೋಗ ಆಗಲ್ಲ. 19ನೇದು, ಶಾಲೆಯಲ್ಲಿ ಏನು ನಡೆಯುತ್ತೆ ಅನ್ನುವಂಥದ್ದನ್ನ ಸ್ಕೂಲ್ ವೆಬ್ಸೈಟ್ ನೋಡಿ, ಸ್ಕೂಲಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ತಿಳ್ಕೋಬೇಕು. ಸ್ಕೂಲ್ಗೆ ಹೋಗಿ ಶಿಕ್ಷಕರ ಜೊತೆ ಹೋಗೋದ್ರ ಜೊತೆಗೆ ಅದಕ್ಕೆ ಅದು ಟೈಮ್ ಟೇಬಲ್ ಇರುತ್ತೆ ಕೆಲವೆಲ್ಲ. ಅಂದರೆ ಈ ಟೈಮ್ಗೆ ಇದನ್ನು ಮಾಡಬೇಕು, ಆ ಟೈಮ್ಗೆ ಅದನ್ನು ಮಾಡಬೇಕು, ಅದನ್ನು ಆ ಒಂದು ಫಾರ್ ಎಕ್ಸಾಂಪಲಲ್ಲಿ ಸ್ಕೂಲ್ ಡೇ ಇರುತ್ತೆ, ಅಲ್ಲಿ ಹೋಗುವಂಥದ್ದು, ಎಕ್ಸಿಬಿಷನ್ ಇರುತ್ತೆ ಹೋಗುವಂಥದ್ದು. ಪೋಷಕರಾಗಿ ನಾವು ಶಾಲೆಯ ಘಟನೆಗಳನ್ನು ಗಮನಿಸುವಂಥದ್ದು ಮತ್ತು ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂಥದ್ರಿಂದ ಮಕ್ಕಳಿಗೆ ಗೊತ್ತಾಗುತ್ತೆ, ನಮ್ಮ ತಂದೆ ಅಥವಾ ತಾಯಿ ನನ್ನ ಶಿಕ್ಷಣದಲ್ಲಿ ಹೆಚ್ಚು ಸಕ್ರಿಯವಾಗಿದ್ದಾರೆ ಅಂತ ಗೊತ್ತಾಗುತ್ತೆ, ಅದು ಸಹಾಯ ಮಾಡುತ್ತೆ. 20ನೇದು, ನಿರೀಕ್ಷೆ ಇರಲಿ, ಆದರೆ ಅತಿಯಾದ ನಿರೀಕ್ಷೆ ಬೇಡ. ಎಕ್ಸ್ಪೆಕ್ಟೇಷನ್ ಸೆಟ್ ಮಾಡಿರಿ. ಎಕ್ಸ್ಪೆಕ್ಟೇಷನ್ ಅಂದರೆ ಇದು ಹೀಗಿರ್ಬೇಕು, ನೀನು ಹೀಗಿರಬೇಕು ಅಂತ, ಆದರೆ ಅತಿಯಾದ ನಿರೀಕ್ಷೆ ಬೇಡ. 21ನೇದು, ಪ್ರೈವೇಟ್ ಟ್ಯೂಷನ್ಸ್ ಬೇಡ. ಯಾವುದಾದ್ರೂ ಒಂದು ಸಬ್ಜೆಕ್ಟಲ್ಲಿ ಇದ್ದರೆ ಸ್ವಲ್ಪ ಹೆಲ್ಪನ್ನು ಕೊಡಿಸಿ ಬೇಕಾದ್ರೆ ನೀವು ಯಾವುದಾದ್ರು ಒಂದು ಇದನ್ನು. ಆದರೆ ಪ್ರೈವೇಟ್ ಟ್ಯೂಷನ್ಗೆ ಸಂಪೂರ್ಣವಾಗಿ ಹಾಕಿದರೆ ಅವರು ಏನು ಓದ್ತಾರೋ ನಮಗೆ ಗೊತ್ತಾಗಲ್ಲ, ಅದು ಉಪಯೋಗ ಆಗಲ್ಲ. ನಿಮ್ಮ ಮಕ್ಕಳ ಒಂದು ಶಿಕ್ಷಣಕ್ಕೆ ಪ್ರೈವೇಟ್ ಟ್ಯೂಷನ್ಗೆ ಹೋಗ್ಬಿಟ್ರೆ ಆಗತ್ತೆ ಅನ್ನೋದು ಸುಳ್ಳು. ಅವರೇ ಸ್ವತಃ ಓದಲಿಕ್ಕೆ ಪ್ರೋತ್ಸಾಹವನ್ನು ಕೊಡಿ. 22ನೇದು, ಗ್ರೋತ್ ಮೈಂಡ್ಸೆಟ್ಟನ್ನು ಕಲ್ಪಿಸಿ. ಗ್ರೋತ್ ಮೈಂಡ್ಸೆಟ್ ಅವ್ರಿಗೆ ಕಲಿಸ್ಬೇಕು. ಅವ್ರಿಗೆ ಅಂದರೆ ಯಾವಾಗಲೂ ಬೆಳವಣಿಗೆ ಕಡೆ ಇರಬೇಕು. ನಾನು ಇಷ್ಟು ಮಾರ್ಕ್ಸ್ ಬಂದಿದೆ ಇಷ್ಟೇ ಸಾಕು ಅಲ್ಲ, ಅವ್ರಿಗೆ ನಾನು ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಬೇಕು, ಇನ್ನೂ ನಾನು ಅಂದರೆ ಅವ್ರಿಗೆ ಬರಬೇಕದು, ನಾವು ಹೇಳೋಂಥದ್ದಲ್ಲ. That is called growth mindset, ಅಭಿವೃದ್ಧಿಯ ಒಂದು ಮನಸ್ಥಿತಿ, ಅದನ್ನು ಅವರಲ್ಲಿ ಮೂಡಿಸುವಂಥದ್ದು. ಪುಟಿದೇಳುವ ಗುಣವನ್ನು ಬೆಳೆಸ್ಬೇಕು. ರಿಸಿಲಿಯನ್ಸ್ ಅಂದರೆ ಒಂದ್ಸರಿ ಸೋಲುಗಳು ಬರ್ತವೆ, ಇದು ವೈಫಲ್ಯ ಆಗುತ್ತೆ, ಮಾರ್ಕ್ಸಲ್ಲಿ ಕಮ್ಮಿ ಮಾರ್ಕ್ಸ್ ಬರಬಹುದು, ಸ್ಕೂಲಲ್ಲಿ ಏನೋ ಸ್ಪೋರ್ಟ್ಸಲ್ಲಿ ಅವರು ಸೋಲ್ಬಹುದು. ಆದರೆ ಆ ಸೋಲನ್ನು ಸವಾಲಾಗಿ ಸ್ವೀಕರಿಸುವಂಥದ್ದು, ಪುಟಿದೇಳುವಂಥದ್ದು, ಆ ಗುಣ ಬೆಳೆಸ್ಬೇಕು. ಇದಕ್ಕೆ ತಾಳ್ಮೆ ಬೇಕು. ಯಾರಿಗೆ? ಪೋಷಕರಿಗೆ. ಫ್ಲೆಕ್ಸಿಬಿಲಿಟಿ ಇರಬೇಕು, ನಾವು ಹಿಂಗೇ ಇರಬೇಕು ಅಂತಿರಬಾರ್ದು, ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇರಬೇಕು. 24ನೇದು, ಮಧ್ಯ ಮಧ್ಯೆ ಬಿಡುವು ತಗೊಳ್ಳೋಕ್ಕೆ ಅವಕಾಶ ಕೊಡಬೇಕು. ಅಧ್ಯಯನದ ಮಧ್ಯೆ ತುಂಬ ದೀರ್ಘವಾಗಿ ಓದೋಕ್ಕೆ ಕೇಳಬಾರ್ದು. ಅದಕ್ಕೆ ಪೊಮೊಡೋರೋ ಟೆಕ್ನಿಕ್ ಅಂತ ಇದೆ, ಅದು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲೂ ಇದೆ. ಅದು 20 ನಿಮಿಷ ಓದೋದು, ಆಮೇಲೆ ಬ್ರೇಕ್ ತೊಗೊಳ್ಳೋದು. ಸೊ ಆವಾಗ ಎಫೆಕ್ಟಿವ್ ಲರ್ನಿಂಗ್ ಆಗುತ್ತೆ. ಕಂಟಿನ್ಯೂಸ್ ಓದಬಾರ್ದು, ಅದರಿಂದ ಅಷ್ಟು ಉಪಯೋಗ ಆಗಲ್ಲ. 25ನೇದು, ಕಠಿಣವಾದ ವಿಷಯಗಳನ್ನು ಮೊದಲು ಓದಲಿಕ್ಕೆ ಅವ್ರಿಗೆ ಪ್ರೇರೇಪಿಸುವಂಥದ್ದು. ಯೂಶ್ವಲಾಗಿ ಏನಾಗುತ್ತೆ, ಮ್ಯಾಥಮೆಟಿಕ್ಸ್ ಸ್ಟೂಡೆಂಟಾಗಿ ನನಗೆ ಕಷ್ಟ ಅಂತ ಹೇಳಿದ್ರೆ ಮ್ಯಾಥಮೆಟಿಕ್ಸ್ ನಾನು ಆಮೇಲೆ ಓದೋಣ ಆಮೇಲೆ ಓದೋಣ ಅಂತ ಓದೋದೇ ಇಲ್ಲ. ಸೊ ಅದಕ್ಕೆ ಫಸ್ಟ್ ಮ್ಯಾಥಮೆಟಿಕ್ಸ್ ಓದೋ ಥರ ಪ್ರೇರೇಪಿಸಬೇಕು. ಆವಾಗ ಫಸ್ಟ್ ಇದನ್ನು ಓದ್ಬಿಡು, ಆಮೇಲೆ ಅದನ್ನು ಉಳಿದ ಓದ್ಮಂತೆ ಅಂತ. ಸೊ ಇದು ಈ 25 ಅಂಶಗಳ ಪಾಯಿಂಟ್ಸ್ ಏನಿದೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಭಾವಿಸ್ತೀನಿ. ನಿಮಗೆ ಇದರಿಂದ ಅನುಕೂಲ ಆಗಿದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಇದ್ರ ಬಗ್ಗೆ ನೀವು ಸ್ಪಂದನೆಯನ್ನು ಕೊಡಿ. Thank you so much.